ಶಿ ಅಲ್ಲ ಶಶಿ ಮಾತಾ ಏನಂತ ಏನು ಬೇಡ strengthens <laughs> a t 퐈ов 啊！ યાર દાદીયા બોં બોં હા લેવા હવા પા રોમ એમ ના ફેર છે ઓરા હા انا આટલે પામ ஆனால் ஆல் பாம்பேட்ட அசமா ஆசோடா விடு اوكي நாசோ பீசிடா சான் அங்க பொடி போடலாம் போட சொல்லாகிடாக ப்ரோ ಕ್ಷೇತ್ರ ಇವತ್ತು ಚುನಾವಣೆ ಇದೆ ಬಹುಶಃ ಬಹಳ ಬಿರುಸಿನಿಂದ ಪದವಿಧರು ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದಾರೆ ಬಹುಶಃ ನನಗೆ ಒಳಗಡೆ ಬೆಳಗ್ಗೆಯಿಂದ ಬೂತಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ ಅಂದರೆ ಪದವಿಧರು ಬಹಳಷ್ಟು ಆಸಕ್ತಿಯಿಂದ ಈ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡ್ತಾ ಇದ್ದಾರೆ ನಾನು ನಮ್ಮ ಪಾರ್ಟಿಯ ಪರವಾಗಿ ನಮ್ಮ ಪಕ್ಷದ ಅಧ್ಯಕ್ಷ ಇರ್ಬೋದು ಪದಾಧಿಕಾರಿ ಇರ್ಬೋದು ಸದಸ್ಯರು ಪುರಸಭಾ ಸದಸ್ಯ ಇರ್ಬೋದು ಜಿಲ್ಲಾ ಪಂಚಾಯತ್ ಸದಸ್ಯ ಇರ್ಬೋದು ಎಲ್ಲ ಹಿರಿಯ ಬಿಜೆಪಿ ಕಾರ್ಯಕರ್ತರು ಆದೇಗೌಡರು ದೇವೇಗೌಡ ಪರವಾಗಿ ಮತಯಾಚನೆಗೆ ಈ ಒಂದು ಮತಯಾಚನೆ ಮತ್ತು ಅನ್ನು ಕೊಡುವ ಕೊಡುವ ಕಾರ್ಯಕ್ರಮದಲ್ಲಿ ಬಹಳ ಸಕ್ರಿಯವಾಗಿ ಭಾವಿಸಿದ್ರೆ ಆ ಎಲ್ಲ ಕಾರ್ಯಕರ್ತರಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ ವಿಧಾನಸಭಾ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಕೇಂದ್ರ ಸಚಿವರು ನಮ್ಮ ನಾಯಕರಾದಂತ ಎ ನಾರಾಯಣ ಸ್ವಾಮಿ ಅವರ ಸಮ್ಮುಖದಲ್ಲಿ ಇವತ್ತೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಮುಖಂಡರು ಪಾಲ್ಗೊಂಡು ಭಾಳ ಯಶಸ್ವಿಯಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಬಿರುಸಿನ ಮತದಾನ ನಡೀತಾ ಇದೆ ಈ ಸಂದರ್ಭದಲ್ಲಿ ಎಲ್ಲ ಪದವೀಧರರು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿಯಾದಂಥ ಆ ದೇವೇಗೌಡರಿಗೆ ಕ್ರಮ ಸಂಖ್ಯೆ ಒಂದು ಅವರಿಗೆ ಒಂದಲೇ ಪ್ರಶಸ್ತಿ ನೀಡುವ ಮುಖೇನ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಜಯಶೀಲರಾಗುವಂಥ ಎಲ್ಲ ಸೂಚನೆಗಳು ಸಿಗ್ತಾ ಇದೆ ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ನ ಎಲ್ಲ ಪ್ರಮುಖ ಮುಖಂಡರು ಕಾರ್ಯಕರ್ತರಿಗೂ ನಾನು ಆನೆಕಲ್ ಮಂಡಲದ ಅಧ್ಯಕ್ಷನಾಗಿ ಉತ್ಪೂರಕವಾಗಿ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ಅಭಿನಂದನೆಗಳು ಅಭಿನಂದನೆ ಕಾಂಗ್ರೆಸ್ ಗೆದ್ದಿಲ್ಲ ಇಲ್ಲಿ ಇಲ್ಲೋದು ಇಲ್ಲ ವಿಧಾನ ಪರಿಷತ್ ಎಲ್ಲ ಬುದ್ಧಿವಂತರ ಓಟು ಡಿಗ್ರಿ ಹೋಡ್ ಎಲ್ಲ ಬುದ್ಧಿವಂತರ ಹಾಕೋದು ಈಗ ರಾಮಚಂದ್ರೇಗೌಡ್ರ ನಾಲ್ಕೈದು ಸಾರ ಇದ್ರು ಹರಿಹರ್ ಇದ್ರು ಈಗ ಆದೇವೇಗೌಡರು ಒಂದ್ ಸಾರಿ ಇದು ಎರಡನೇ ಸಾರಿ ಹ್ಯಾಟ್ರಿಕ್ ಹಾಕ್ತಾರೆ ಹಾ ಇದು ವಿಧಾನ ಪರಿಷತ್ ಚುನಾವಣೆ ವಿದ್ಯಾವಂತರು ಚುನಾವಣೆ ಅವ್ರಿಗೆಲ್ಲ ವಿದ್ಯಾವಂತರು ಗೊತ್ತು ದೇಶದಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕನ್ಬಿಟ್ಟು ಇವತ್ತು ನೂರಕ್ಕೆ ನೂರು ಆದೇವೇಗೌಡರು ನಿಲ್ತಾರೆ ಒಂದು ಕೆಲಸ ಮಾಡಲ್ಲ ಅಂತ ಸರ್ಕಾರ ಕಾಂಗ್ರೆಸ್ ಒಂದ್ ರೂಪಾಯಿ ಕೊಟ್ಟಿಲ್ಲ ಎಲ್ರಿ ಮಾಡೋದು ಯಾವ್ದನ್ನ ಶಂಕುಸ್ಥಾಪನೆ ಮಾಡೋರು ಯಾವ್ದನ್ನ ನೂರು ರೂಪಾಯಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಒಂದ್ ವರ್ಷದಲ್ಲಿ ಯಾರಿಗಾನ ಎಂ ಪಿ ಕೊಟ್ಟವ್ರ ಎಮ್ ಎಲ್ ಎ ಕೊಟ್ಟವರ ಇನ್ನು ನಿಜ ಅವ್ರು ಹೇಳ್ತಾ ಇರೋದು ಯಾವ ಏನು ಕೆಲಸ ಮಾಡಿಲ್ಲ ನಿಮ್ಗೆ ಕಾಸ ಕೊಟ್ಟಿರತ್ತೆ ನಮ್ಮ ರೈತರಿಗೆ ಎಂಟ್ನೂರು ಕೋಟಿ ಕೊಡ್ಬೇಕು ಎಂಟು ತಿಂಗಳಿಂದ ಕೊಟ್ಟಿಲ್ಲ ಐದು ರೂಪಾಯಿ ಏನ್ ಮಾಡಿದ್ದೆ ನೀನು ನಿಜ ಅವರೇ ಹೇಳ್ತಾ ಇದ್ದಾರೆ ಅವ್ರ ಬಾಯಲ್ಲಿ ನಿಜ ಅವ್ರು ಹೇಳ್ತಾ ಇರೋದು ಒಂದ್ ರೂಪಾಯಿ ಕೆಲಸ ಆಗಿಲ್ಲ ಅವರೇ ಹೇಳ್ತಾವ್ರೆ ಹೆಂಗ್ ಮತದಾರರಿಗೆ ಅಭಿನಂದನೆ ಸಲ್ಲಿಸ್ತಾ ತುಂಬಾ ಜನ ಬರ್ತಾ ಇದ್ದಾರೆ ಎಲ್ಲ ಇವತ್ತೊಂದು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ದಾರೆ ನಮ್ಮ ಅಲ್ಲಿ ಇಲ್ಲಿ ನಾಲ್ಕು ಸಾವಿರದ ಎಂಟುನೂರ ಐವತ್ತು ಓಟ ಇದ್ದಾರೆ ಬೆಳಗ್ಗೆಯಿಂದ ಬಹಳ ಉತ್ಸಾಹದಿಂದ ಬರ್ತಾ ಇದ್ದಾರೆ ಖಂಡಿತ ಆನೇಕಲ್ ತಾಲೂಕಲ್ಲಿ ಆದೇವೇಗೌಡರಿಗೆ ಲೀಡ್ ಸರ್ ಸರ್ ಫಲಿತಾಂಶ ಫಲಿತಾಂಶ ಡಿಕ್ಲೇರ್ ಆಗ್ಬಿಟ್ಟೈತೆ ಅಲ್ಲರಿ ಇನ್ನೇನು ಇನ್ನ ಲೀಡ್ ಎಷ್ಟು ನಾವು ನೋಡ್ಬೇಕು ಆಲ್ರೆಡಿ ನಾನು ರೀಚ್ ಆಗ್ಬಿಟ್ಟಿದೀರಿ ಲೀಡ್ ಎಷ್ಟು ಅಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಗ್ರಾಮಾಂತರ ಅದನ್ನೇ ಲೀಡ್ ಕಾಯ್ತಾ ಇದ್ದೀರಿ ಐವತ್ತು ಸಾವಿರನ ಲಕ್ಷ ಜನ ಒಂದುವರೆ ಅಂದ್ಬಿಟ್ಟು ನಾವು ಲೀಡ್ ಕಾಯ್ತಾ ಇದೀವಿ ಗೆದ್ದಿದಾಗೋಗೈತೆ ಎಲ್ಲ ಪೂರ್ತಿ ಇಪ್ಪತ್ತೈದು ಸೀಟ್ಗಳಿಗೆ ಈಗ ಆಲ್ರೆಡಿ ಎಲ್ಲ ನಿಮ್ಮ ಮಾಧ್ಯಮದವರೇ ಹೇಳ್ತವಾರಪ್ಪ ಮೀಡಿಯಾದವರು ಹೇಳ್ತಾ ಇದ್ದಾರೆ ಸರ್ವೆ ರಿಪೋರ್ಟ್ ಹೇಳ್ತಾ ಇದ್ದಾರೆ ನಾವೇನು ಹೇಳೋದು ಆಲ್ರೆಡಿ ಗೆದ್ದಿದ್ದಾಯ್ತು ಪ್ರಧಾನಮಂತ್ರಿ ಆಗಿದ್ದಾಗ ಇಡೀ ರಾಜ್ಯದಲ್ಲಿ ಅದೇ ರೀತಿ ನಮ್ಮ ಆನೇಕಲ್ ತಾಲೂಕಲ್ಲಿ ಇಡೀ ಕ್ಷೇತ್ರಗಳು ಕ್ಷೇತ್ರಗಳೇನಿದೆ ಬೆಂಗಳೂರು ದಕ್ಷಿಣ ಹಾಗಾಗಿ ಆದೇವೇಗೌಡರು ಹಿಂದೆ ಅಭ್ಯರ್ಥಿಯಾಗಿ ನಿಂತು ಗೆದ್ದಿದ್ರು ಹಿಂದೆ ಎಲ್ಲ ನರಹರಿವರಿದ್ರು ರಾಮಚಂದ್ರ ಗೌಡ್ರ ಇದ್ರು ಈ ಥರ ಸತತವಾಗಿ ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಯಾವತ್ತೂ ಸೋಲ್ ಕಂಡಿಲ್ಲ ಈ ಸಾರಿನೂ ಸೋಲ್ ಕಾಣೋದಿಲ್ಲ ಯಾಕೆಂದ್ರೆ ಈ ದೇಶದ ಅತ್ಯುನ್ನತ ನಾಯಕರಾದಂಥ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಎಲ್ಲ ನಮ್ಮ ರಾಜ್ಯದ ನಾಯಕರಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹುಟ್ಟಬೇಡ್ದಂಥ ಎ ನಾಡಿನ ಅವರು ಇಲ್ಲಿನ ಕರ್ನಾಟಕದ ಸಚಿವರಾಗಿ ಕೇಂದ್ರದ ಸಚಿವರಾಗಿ ಇವತ್ತು ನಾರಾಯಣ ಏನು ಕೆಲಸ ಮಾಡಿದ್ದಾರೆ ಆನೇಕಲ್ ತಾಲೂಕಲ್ಲಿ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಮುಖಂಡರು ಕಾರ್ಯಕರ್ತರು ಸೇರಿ ಇವತ್ತು ಆರ್ ಎಸ್ ದೇವೇಗೌಡರಿಗೆ ಪದವಿ ಕ್ಷೇತ್ರದ ಏನು ಪದವೀಧರರು ಅವರಿಗೆ ಮತವನ್ನು ಯಾಚನೆ ಮಾಡಲು ಒಂದು ಸುಮಾರು ಹದಿನೈದು ದಿವಸದಿಂದ ಅವರ ಮನೆಗಳಲ್ಲಿ ಸುತ್ತಿ ಮತ್ತೆ ಎಲ್ಲರನ್ನು ಮಾತಾಡಿಸಿದ್ದೇವೆ ಆ ಪದವೀಧರರು ಇವತ್ತು ದೇಶ ಮತ್ತು ಧರ್ಮವನ್ನು ನೋಡಿ ಖಂಡಿತ ಮೇಲ್ಮನೆಗೆ ವಿಧಾನ ಪರಿಷತ್ಗೆ ಆ ದೇವೇಗೌಡ್ರನ್ನ ಚುನಾವಣೆ ಮುಖಾಂತರ ಅವ್ರನ್ನ ಎಲೆಕ್ಟ್ ಮಾಡ್ತಾರೆ ಒಂದು ಒಂದು ಪದವೀಧರರು ಎಲ್ಲರೂ ಸೇರಿ ಅವರಿಗೆ ಮತದಾನವನ್ನು ಮಾಡಿ ಅವರು ಖಂಡಿತ ಜೈಬೇರಿ ಬಾರಿಸ್ತಾರೆ ಆ ದೇವೇಗೌಡರ ಮುಖಾಂತರ ಆನೇಕಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಪದವೀಧರ ಕ್ಷೇತ್ರದ ಎಲ್ಲ ಸ್ತ್ರೀರು ಇರ್ಬೋದು ಪುರುಷ ಇರ್ಬೋದು ಎಲ್ರಿಗೂ ಆದೇಗೌಡರಿಗೆ ಕ್ರಮ ಸಂಖ್ಯೆ ಒಂದು ಅವ್ರ ಮುಂದೆ ಒಂದು ಅಂತ ಗೆರೆಯನ್ನ ಎಳಿತಾರೆ ಅವರು ಅದ್ರ ಮುಖಾಂತರ ಇವತ್ತು ಗೆಲುವನ್ನು ಸಾಧಿಸುವುದರ ಮುಖಾಂತರ ಆದೇಗೌಡರು ಮತ್ತೊಮ್ಮೆ ವಿಧಾನ ಪರಿಷತ್ತು ಸೇರೋದ್ರಲ್ಲಿ ಏನೂ ಸಂಶಯವಿಲ್ಲ ಖಂಡಿತ ಗೆಲ್ತಾರೆ ಎಲ್ಲ ಈ ಒಂದು ಪದವೀಧರ ಕ್ಷೇತ್ರದ ಪುರುಷತ್ರು ಮತ್ತು ಮಹಿಳೆಯರಿಗೆ ತುಂಬ ಹೃದಯ ಧನ್ಯವಾದಗಳು ಅವರೆಲ್ಲರೂ ಆದೇವೇಗೌಡರಿಗೆ ಕ್ರಮಸಕ್ಕೆ ಒಂದು ಅದ್ರ ಮುಂದೆ ಒಂದು ಅಂತ ಮತವನ್ನ ಚಲಾಯಿಸಬೇಕು ಅಂತ ಅವರಲ್ಲಿ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತೇನೆ ಮತ್ತೆ ಎಲ್ಲ ನನ್ನ ಮುಖಂಡರಿಗೂ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಅವ್ರಿಗೂ ಪದವೀಧರರಿಗೂ ಮತ್ತೆ ಅವರು ಬಂದು ಇವತ್ತು ಕೆಲಸ ಸಹ ಬಂದು ಓಟ್ ಅನ್ನ ಹಾಕ್ತಾ ಇದ್ದಾರೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಬಾಧಿ ಮಿತ್ರ ಧನ್ಯವಾದಗಳು ಹೇಳ್ತಾರೆ ಈ ಒಂದು ಸುದ್ದಿ ಮಾಧ್ಯಮವನ್ನ ಈ ಸಮಾಜದಲ್ಲಿ ಬಿತ್ತುವ ಮುಖಾಂತರ ಈ ಮಾಧ್ಯಮದ ಮಿತ್ರದ್ದು ಹೆಚ್ಚಿನ ಒಂದು ಸಹಕಾರ ಇರ್ತದೆ ಎಲ್ರಿಗೂ ಧನ್ಯವಾದಗಳು ಮದುವಾರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ ಚುನಾವಣೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇವತ್ತು ಬಿರುಸಿನ ಒಂದು ಪ್ರಚಾರ ಕಾರ್ಯ ನಡೀತಾ ಇದೆ ಮತದಾನ ಸಂದರ್ಭದಲ್ಲಿ ಆ ದೇವೇಗೌಡರು ಭಾರತೀಯ ಜನತಾ ಪಕ್ಷದ ಮತ್ತು ಜನತಾದಳದ ಸಂಯುಕ್ತ ಇದರಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ ಅವರ ಗುರುತು ಒಂದನೇ ನಂಬರ್ಗೆ ಮತ ಚಲಾವ ಮುಖಾಂತರ ಗೆಲ್ಲಿಸಬೇಕು ಅಂತ ನಾವು ಕಳಕಳಿಯ ಇವತ್ತು ರಾಜ್ಯದ ಅಧಿಕಾರದಲ್ಲಿರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅವರು ಇದು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಭಾರತೀಯ ಜನತಾ ಪಕ್ಷ ಕೂಡ ಇದನ್ನು ಪ್ರತಿಷ್ಠೆಯಾಗಿ ತಗೊಂಡು ಆದೇಗೌಡರನ್ನ ಎರಡನೇ ಬಾರಿಗೆ ಗೆಲ್ಲಿಸುವ ಮುಖಾಂತರ ಮತ್ತೊಮ್ಮೆ ಇವತ್ತು ರಾಜ್ಯದಲ್ಲಿ ನಾವು ಪ್ರಬಲವಾಗಿ ಇದ್ದೀವಿ ಅನ್ನೋದನ್ನ ತೋರಿಸ್ಕೊಡುವ ಮುಖಾಂತರ ಮತ್ತೊಮ್ಮೆ ಆದೇವೇಗೌಡರನ್ನು ಗೆಲ್ಲಿಸಬೇಕು ಅಂತ ನಾನು ಮತದಾರರಲ್ಲಿ ಕೇಳಿಕೊಂಡು ಪ್ರಾರ್ಥನೆ ಮಾಡಬ ಏನು ಈ ದಿನ ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ ಎಲ್ಲರೂ ಸಹ ನಮ್ಮ ಬಿ ಜೆ ಪಿ ಅಭ್ಯರ್ಥಿಗಳಾದಂತಹ ನಮ್ಮ ಆ ದೇವೇಗೌಡರಿಗೆ ಬೆಂಬಲವನ್ನು ಹೆಚ್ಚಿನ ರೀತಿಯಲ್ಲಿ ಸೂಚಿಸ್ತಾ ಇದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಅತ್ಯಧಿಕ ಮತಗಳಿಂದ ಗೆದ್ದು ಬರ್ತಾರೆ ಅಂತ ಆಶಿಸ್ತಾ ಅವರಿಗೆ ಶುಭವಾಗಲಿ ಅಂತ ಕೊಡ್ತಾ ಇದ್ದೀನಿ ವಿದ್ಯಾವಂತರ ಚುನಾವಣೆ ಪ್ರತಿಯೊಬ್ಬ ವಿದ್ಯಾವಂತವರನ್ನು ದೇಶದ ಬಗ್ಗೆ ಚಿಂತನೆ ಮಾಡಿ ಇವತ್ತಿನ ದಿವಸ ಓಟ್ ಚಾಲವನ್ನು ಮಾಡ್ತಾ ಇದ್ದಾರೆ ಅವರ ವಾಲೆಂಟಿಯಾಗಿ ಬಂದು ಆ ಅವರು ಓಟ್ ಮಾಡ್ತಾ ಇದ್ದಾರೆ ಇದು ಸತತವಾದ ಗ್ರಾಸುಯೇಟ್ಸ್ ಕಾನ್ಸಿಯಲ್ಲಿ ಬಿಜೆಪಿನೇ ಗೆದ್ಕೊಂಡು ಬರ್ತಾ ಇರೋದು ಈ ಜೆ ಬಿಜೆಪಿನೇ ಗೆದ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗೆ ನಮ್ಮೆಲ್ಲ ಬಿಜೆಪಿ ಕಾರ್ಯವರ್ತಿಯನ್ನು ಶುಭಾಶಯವನ್ನು ಕೊಡ್ತಾ ಇದ್ರು ಅವರು ತುಂಬ ಅತ್ಯಧಿಕ ಮತಗಳಿಂದ ಗೆದ್ದು ಬರ್ತಾರೆ ಅವ್ರಿಗೆ ಶುಭ ಆಗಲಿ ಇವತ್ತು ನಮ್ಮ ಪದೀದ ಕ್ಷೇತ್ರದ ಒಂದು ಮತದಾನ ನಡೀತಾ ಇದೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ವಿಶೇಷವಾಗಿ ಪಾಪ ನಮ್ಮ ರಾಮೋಜಿಗೌಡರು ಎರಡು ಸಾರಿನೂ ಕೂಡ ನಿಂತು ಇವತ್ತು ಅವರು ಪರಾಭವಗೊಂಡಿದ್ದರೂ ಕೂಡ ಏನು ಪದವೀಧರರ ಪರವಾಗಿ ಮತ್ತು ನಮ್ಮ ಟೀಚರ್ಸ್ ಪರವಾಗಿ ಅವರು ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದಿದ್ದಾರೆ ಮತ್ತು ಇನ್ನೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಗಳು ಏನಂತ ಹೇಳಿದ್ರೆ ಪದ ಪದವೀಧರರಿಗೆ ನಿರುದ್ಯೋಗ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಅವರು ಏನು ನಮ್ಮ ಉದ್ಯೋಗ ಮೇಳಗಳನ್ನು ಕೂಡ ಆಯೋಜಿಸಿ ಅವರಿಗೆ ಸಹಾಯವನ್ನು ಮಾಡಿಕೊಂಡು ಬಂದಿದ್ದಾರೆ ಇಂಥ ಒಂದು ಅಭ್ಯರ್ಥಿ ನಿಜವಲ್ಲೂ ಕೂಡ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡುವಂಥ ಒಬ್ಬ ಅಭ್ಯರ್ಥಿ ನಮ್ಮ ರಾಮೋಜಿಗೌಡರು ಇವತ್ತು ಎರಡು ಬಾರಿ ಸೋತು ಮತ್ತು ಇವತ್ತು ಮೂರನೇ ಬಾರಿಗೆ ಸ್ಪರ್ಧೆ ಮಾಡಿದ್ದಾರೆ ಉತ್ತಮವಾದಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ದರಿಂದ ಅವರು ಈಗಾಗಲೇ ಎಲ್ಲ ಮತದಾರರನ್ನು ಕೂಡ ಭೇಟಿ ಮಾಡಿ ಮನವಿ ಮಾಡಿಕೊಂಡಿದ್ದಾರೆ ಮತದಾರರಲ್ಲೂ ಕೂಡ ಎಲ್ಲ ಒಂದು ಕಡೆ ಸಿಂಪತಿ ಇದೆ ಯಾಕೆ ಅಂತ ಹೇಳಿದ್ರೆ ಎರಡು ಬಾರಿ ಸಾರಿ ಒಂದು ವೋಟ್ ಹಾಕೋಣ ಅನ್ನುವಂಥ ಒಂದು ಸಿಂಪತ್ತಿನೂ ಕೂಡ ಅವ್ರಿಗಿದೆ ಆದ್ದರಿಂದ ಈ ಬಾರಿ ನಮ್ಮ ರಾಮೋಜಿಗೌಡರು ಹೆಚ್ಚಿನ ಒಂದು ಮತದಿಂದ ನಮ್ಮ ವಿಧಾನ ಪರಿಷತ್ಗೆ ಪದವಿರುವ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಡೌಟ್ ಇಲ್ಲ ಸರ್ ಲೋಕಸಭಾ ಚುನಾವಣೆ ಫಲಿತಾಂಶ ಸರ್ ಲೋಕಸಭಾ ಚುನಾವಣೆ ಫಲಿತಾಂಶ ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ನೇತೃತ್ವದ ಇಂಡಿಯ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರ್ತದೆ ಮಾಧ್ಯಮಗಳು ಅವ್ರಿಗೆ ಇಷ್ಟ ಬಂದಾಗೆ ಯಾವತ್ತವರು ಮಾಧ್ಯಮಗಳು ಕಾಂಗ್ರೆಸ್ ಪರವಾಗಿ ಇಲ್ಲ ಕಾಂಗ್ರೆಸ್ ಪಕ್ಷದ ಒಂದು ನೇತೃತ್ವದ ಇಂಡಿಯಾ ಪರವಾಗಿ ಯಾವತ್ತೂ ಕೂಡ ಮಾತಾಡಿಲ್ಲ ಚುನಾವಣೆ ಸಂದರ್ಭದಲ್ಲೂ ಮಾಡೋದು ಮಾತಾಡಿಲ್ಲ ಅದರ ಮುಂಚೆಯೂ ಮಾತಾಡಿಲ್ಲ ಇವಾಗಲೂ ಮಾತಾಡೋಲ್ಲ ಅವ್ರು ಯಾವತ್ತೂ ಕೂಡ ಎನ್ ಡಿ ಎ ಪರವಾಗಿನೇ ಮಾತಾಡ್ಕೊಂಡು ಬಂದಿದ್ದಾರೆ ಮಾಧ್ಯಮಗಳು ಅದನ್ನು ಇವತ್ತು ಈ ಜನರು ಅದನ್ನು ಹುಸಿ ಮಾಡ್ತಾರೆ ನಾಳೆ ಬರುವಂಥ ಏನು ಫಲಿತಾಂಶ ಬರ್ತಾ ಇದೆ ಎಣಿಕೆ ಇದೆ ಅದರಲ್ಲಿ ನಿಜವಾಗ್ಲೂ ಕೂಡ ಈ ಬಾರಿ ಕನಿಷ್ಠ ಪಕ್ಷ ಮುನ್ನೂರಿಂದ ಮುನ್ನೂರು ಇಪ್ಪತ್ತು ಸೀಟುಗಳು ಇಂಡಿಯಾ ಒಗ್ಪುಟ್ಟ ಜಯಗಳಿಸ್ತದೆ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರ್ತದೆ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರನೂ ಕೂಡ ಯಾರು ಏನೇ ಹೇಳ್ಕೊಳ್ಳಿ ನಮ್ಮ ಡಿ ಕೆ ಸುರೇಶ್ ಅವರು ಹೆಚ್ಚಿನ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಮೂಲಭೂತ ಸೌಕರ್ಯವನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಜನಸಾಮಾನ್ಯರಲ್ಲಿ ಅವರು ಒಡನಾಡಿಯಾಗಿ ಕೆಲಸ ಮಾಡಿದ್ದಾರೆ ಮತ್ತು ಜನರುಗಳಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಡಿಸುವಂಥದ್ದಕ್ಕೆ ಮುಂದೆ ನಿಂತು ಸಹಾಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಡಿ ಕೆ ಸುರೇಶ್ ಅವರು ಅವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಚುನಾವಣೆಯಲ್ಲಿ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ತಾರೆ ಬಿಜೆಪಿ ನಾಯಕರು ಹೇಳ್ತಾ ಇದಾರೆ ಈಗ ಒಂದು ಮಾತು ಹೇಳ್ತೀನಿ ಕೇಳಿರಿ ಬಿ ಜೆ ಪಿ ಅವರು ಬಿ ಜೆ ಪಿ ಗೆಲ್ತೀವಿ ಅಂತ ಹೇಳಿದ್ರ ಕಾಂಗ್ರೆಸ್ ಗೆಲ್ತೀವಿ ಅಂತ ಹೇಳ್ತಾರಾ ಅದು ಅದು ನೀವೇ ಹೇಳ್ರಿ ಬಿ ಜೆ ಪಿಯವ್ರು ಬಿ ಜೆ ಪಿ ಗೆಲ್ತೀವಿ ಗೆಲ್ತೀವಂತ ಹೇಳೋದು ಅದು ಜನ ತೀರ್ಮಾನ ಮಾಡಿದ್ದಾರೆ ಕಾಂಗ್ರೆಸ್ಸು ನಮ್ಮ ಡಿ ಕೆ ಸುರೇಶ್ ಅವರು ಗೆಲ್ತಾರೆ ಈ ದಿನ ಬಹಳ ಅಬ್ಬರವಾಗಿ ಪ್ರಚಾರ ಮತ್ತು ಮತದಾನ ನಡೀತಾ ಇದೆ ಈ ಕ್ಷೇತ್ರಕ್ಕೆ ಸುಮಾರು ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳು ಒಳಪಡ್ತವೆ ದಯಮಾಡಿ ಈ ಮೂವತ್ತಾರು ಕ್ಷೇತ್ರ ಎಲ್ಲ ಏನು ರಾಮನಗರ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಮತದಾರರು ದಯಮಾಡಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡುವ ಮುಖಾಂತರ ತಮ್ಮ ಅಕ್ಕನ್ನು ಮತದಾನದ ದಿನವನ್ನು ತೋರಿಸ್ಬೇಕು ಅಂತೇಳಿ ತೋ ಕೇಳ್ಕೊತೀವಿ ಈ ಪದವಿ ಚುನಾವಣೆ ಅಂತಕ್ಕಂಥದ್ದು ಎಲ್ರಿಗೂ ಕಾಮನ್ ಆಗಿ ಸಿಗ್ತಾ ಸಿಗುವಂಥ ಮತದಾನವಲ್ಲ ಯಾಕಂದರೆ ಜನರಲ್ ಎಲೆಕ್ಷನ್ಸ್ ಯಾರು ಬೇಕಾದರೂ ಓಟ್ ಹಾಕೋಬೋದು ಇದೊಂದು ವಿಶೇಷವಾದ ಮತದಾನ ದಯಮಾಡಿ ಈ ಅವಕಾಶವನ್ನು ಯಾರೂ ಸಹ ಕಳ್ಕೊಳ್ಬಾರ್ದು ದಯಮಾಡಿ ಎಲ್ಲರೂ ಒಂದು ಸಮಯಕ್ಕೆ ಸರಿಯಾಗಿ ಬಂದು ಮತದಾನ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಂತೀವಿ ದಿವಿಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಮುಜಿಗೌಡರು ಒಳ್ಳೆ ಮತದಾನ ನಡೀತಾ ಇದೆ ನಮ್ಮ ತಾಲೂಕಾದ್ಯಂತ ಒಳ್ಳೆ ಬೆಂಬಲ ಕೂಡ ಇದೆ ಮತ್ತು ಈ ಸಲ ಅವ್ರು ಗೆಲ್ತಾರೆ ಇನ್ನೂ ಯಾರು ಮತದಾನ ಮಾಡಿಲ್ವೋ ದಯವಿಟ್ಟು ಬಂದು ರಾಮುಜಿಗೌಡರಿಗೆ ಮತವನ್ನು ಚಲಾಯಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ ಮತ್ತು ನಮ್ಮ ಕಳೆದ ತಿಂಗಳಾದಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಪುಟ್ಟಣ್ಣವರು ಜಯಗೊಳಿಸಿದ್ದಾರೆ ಅವರ ಬೆಂಬಲವೂ ಕೂಡ ನಮ್ಮ ರಾಮುಜಿಗೌಡರಿಗಿದೆ ಗೆಲುವು ಖಚಿತ ಎಲ್ಲರೂ ಬಂದು ದಯವಿಟ್ಟು ಮತದಾನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಕೊತೀನಿ ಹಾಗೆ ನಾಳೆ ಮಹಾ ಚುನಾವಣೆಯ ಫಲಿತಾಂಶ ಇದೆ ಆ ಫಲಿತಾಂಶದಲ್ಲಿ ಖಂಡಿತ ನಮ್ಮ ಅಭ್ಯರ್ಥಿಯಾದಂಥ ಡಿ ಕೆ ಸುರೇಶ್ ಅವ್ರು ಗೆಲ್ತಾರೆ ಅದರಲ್ಲಿ ಎರಡು ಮಾತಿಲ್ಲ ಮತ್ತು ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗ್ತಾರೆ ಕೇಂದ್ರ ಸರ್ಕಾರ ಕೂಡ ಕಾಂಗ್ರೆಸ್ಸೇ ಬರ್ತದೆ ಈ ಸುಳ್ಳು ಆಡಳಿತ ಬಿ ಜೆ ಪಿಯನ್ನು ಜನ ಓಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾರೆ ನೋಡ್ರಿ ಬಿಜೆಪಿ ಬಾಯಲ್ಲಿ ಬರೋದೆಲ್ಲ ಬುಡೆ ಅದಕ್ಕೆ ಸಿಂಪಲ್ ಉದಾಹರಣೆ ಅಂದರೆ ನೀವು ಈ ಎಸ್ ಎಫ್ ಎಸ್ ಕಾಲೇಜು ಮತ್ತು ಈ ಕ್ರೈಸ್ಟ್ ಯೂನಿವರ್ಸಿಟಿ ಇಲ್ಲೆಲ್ಲ ತಾವು ಮೈಕ್ ಎತ್ಕೊಂಡು ಕ್ಯಾಮ್ರಾ ಎತ್ಕೊಂಡು ಹೋಗಬೇಕು ಅಲ್ಲಿ ಅಡ್ಮಿಷನ್ ಬರ್ತಾ ಇರೋದೇ ಆರ್ ಎಸ್ ಎಸ್ ಅವರು ಬಿಜೆಪಿಯವರು ಜಾಸ್ತಿ ಇಲ್ಲಿ ನೋಡ್ರಪ್ಪ ಇಲ್ಲಿ ನಾನು ತಳಮಟ್ಟದ ಕಾರ್ಯಕರ್ತರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವ್ರ ಮಕ್ಕಳೆಲ್ಲ ಕ್ರಿಶ್ಚಿಯನ್ ಸ್ಕೂಲಲ್ಲೇ ಓದ್ತಾರೆ ಆಯಿತಾ ಮುಸ್ಲಿಮ್ಸ್ ಮಕ್ಕಳನ್ನೇ ಮದುವೆ ಆಗ್ತಾರೆ ಅಲ್ಲಿ ಮೇಲ್ಮಟ್ಟದಲ್ಲಿ ಇಷ್ಟೆಲ್ಲ ಇದ್ಕೊಂಡು ಕಾರ್ಯಕರ್ತರು ಮಾತ್ರ ಚೂ ಬಿಡ್ತಾರೆ ಹೋಗ್ರಿ ಅಲ್ಲಿ ಚರ್ಚಿಗೆ ಹೊಡಿರಿ ಮಸೀದಿಗೆ ಕಲ್ಲೋಡ್ರಿ ಅಂತ ಹೇಳ್ತಾರೆ ಯಾರ ಮಕ್ಕಳು ಇವರೆಲ್ಲ ಪಾಪ ಕಾರ್ಯಕರ್ತರ ಮಕ್ಕಳು ಇವ್ರ ಮಕ್ಕಳೆಲ್ಲ ಅದೇ ಇಷ್ಟ್ಯೂಟಲ್ಲಿ ಓದೋದು ಅರ್ಥ ಆಯ್ತಲ್ಲ ಯಾಕೆ ಯಾಕೆ ಬೇರೆ ಸ್ಕೂಲಲ್ಲಿ ಓದಿಸ್ಬೇಕಲ್ಲ ನಾನು ಹೇಳಿ ಓದಿಸೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಆದರೆ ಇವರ ನಡೆಯೋ ನಡವಳಿಕೆಗೂ ಇವರ ಆಚಾರ ವಿಚಾರಕ್ಕೂ ಅಜ್ಗಜ ಅಂತ ಎಲ್ಲ ಸರ್ವಧರ್ಮ ಧರ್ಮನೂ ಒಂದೇ ಅನ್ನೋದಾದರೆ ಕ್ರಿಶ್ಚಿಯನ್ ಸ್ಕೂಲೆಲ್ಲ ಓದ್ವಿ ತಪ್ಪೇನಿಲ್ಲ ಎಲ್ಲ ಎಲ್ಲಾದರೂ ಓದಿಸ್ಲಿ ತಪ್ಪಿಲ್ಲ ಆದರೆ ಇಲ್ಲೇ ಹೇಳೋದು ಕ್ರಿಶ್ಚಿಯನ್ಸ್ನ ಅವರು ಹಿಂಗೆ ಇವ್ರು ಹಂಗೆ ಅಂತ ಹೇಳ್ಕೊಳ್ಳೋದು ಅದೇ ಸ್ಕೂಲಲ್ಲಿ ಮಕ್ಕಳನ್ನ ಓದಿಸೋದು ಇವ್ರಿಗೆ ಯಾವ ತತ್ವ ಯಾವ ಸಿದ್ಧಾಂತ ಇವ್ರಿಗೆ ಏನಾದರೂ ಇದೆಯಾ ಅಲ್ಲಿ ಮೇಲೂ ಇಲ್ಲ ಕೆಳಗೂ ಇಲ್ಲ ನೋಡಿ ಮೋದಿ ಅವರು ಮೌನ ವ್ರತ ಮಾಡ್ತಾ ಇದ್ದೀವಿ ನಲವತ್ತೆಂಟು ಅವರು ಅಂತಾರೆ ಏ ಎಲ್ಲ ಸುತ್ತು ನೀವಿದ್ರೇ ನಮ್ಮ ಇಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ಲ ಡಿಸ್ಟರ್ಬು ಅದೇ ಹೆಂಗ್ರೀ ಮೌನಾರ್ಹ ಮಾಡೋಕ್ಕಾಗ್ತದೆ ಅವರು ಮೌನ ಮೌನಾರ್ಹ ಮಾಡಬೇಕು ಅಂದರೆ ಕ್ಯಾಮ್ರಾಗಳೆಲ್ಲ ತೋರಿಸಿ ಜನಕ್ಕೆಲ್ಲ ತೋರಿಸಿ ಮಾಡೋವಂಥ ಅವಶ್ಯಕತೆ ಏನಿದೆ ಮೌನಾರ್ಹತೆ ಏನಕ್ಕೆ ಮಾಡೋದು ಆತ್ಮ ಮನುಶಾಂತಿಗೋಸ್ಕರ ಮಾಡೋದು ಅದನ್ನು ಕ್ಯಾಮ್ರಾಗಳು ದಿನ ಫೋಕಸ್ ಮಾಡ್ಕೊಂಡು ಏನು ನೀವು ಮಾಧ್ಯಮದವರು ಕೆಲವರು ಎಳಗಿನ ಗಂಟೆ ಈ ದೇಶದಲ್ಲಿ ಎಷ್ಟೋ ಸಮಸ್ಯೆಗಳಿದೆ ಆ ಸಮಸ್ಯೆಗಳ ಬಗ್ಗೆ ಗಮನ ಹಾರಿಸ್ದೆ ಆಯಪ್ಪನೇ ತೋರ್ಸ್ಕೊಂಡಿರ್ತೀರಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಹೆಂಗ್ ಮೌನ ಮಾಡಿದ್ರು ಮಾಡಿದ್ರು ಐದನ್ನೇ ಮಾಡ್ಕೊಂಬತ್ತೀರಿ ಇದನ್ನು ಕಟ್ ಮಾಡಿಬಿಡ್ತಾರೆ ನೋ ಗೊತ್ತಿಲ್ಲ ಆದ್ರೂ ಪರವಾಗಿಲ್ಲ ಇಲ್ಲಿ ಇರೋರನ್ನ ಕೇಳಿಸ್ಕೊತಾರೆ ಅಂತ ನನ್ನ ಆಸೆ ನೋಡ್ರಿ ಯಾರೇ ಎಕ್ಸಿಟ್ ಪೋಲ್ ತೋರಿಸ್ತಾರವರು ಎಲ್ಲ ಮೋಜಿ ಅಂತ ಮಂದರು ಯಾರೋ ಓನರ್ಗಳು ಎಲ್ಲ ಬಿ ಜೆ ಪಿಯವರು ಅದಕ್ಕೆ ಹಿಂಗೆ ಅವ್ರನ್ನ ತೋರಿಸ್ದೆ ಇನ್ನೇನು ನಮ್ಮನ್ನು ತೋರಿಸ್ತಾರ ಇಲ್ಲ ಅಂದರೆ ಮೋಸ್ಟ್ಲಿ ಇ ವಿ ಎಮ್ ಮಿಷಿನ್ಗಳೇನೋ ತಿರುಸುಗಿರಿಸೋಟಾರನ್ನ ಆದ್ರೆ ಸುಳಿ ಗೊತ್ತಿರಬೇಕು ಅದಕ್ಕೆ ತೋರಿಸ್ತಾ ಇರಬೇಕು ಆದರೆ ಸತ್ಯಕ್ಕೆ ಸತ್ಯ ಯಾವತ್ತಿದ್ರು ಗೆದ್ದೆ ಗೆಲ್ತದೆ ಈಗ ಗೆದ್ದೆ ಗೆಲ್ತೀವಿ ರಾಹುಲ್ ಗಾಂಧಿಯವರ ಒಂದು ಹೋರಾಟ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಶ್ರಮ ಖಂಡಿತ ಈ ದೇಶದಲ್ಲಿ ಸರ್ಕಾರ ಬರ್ತದೆ ಅಂತ ನಮ್ಮ ಆಸೆ ಇದೆ ನಾವು ಅದಕ್ಕೆ ಕಾಯ್ತಾ ಇದೀವಿ ನಾಳೆ ಫಲಿತಾಂಶ ಕಾಂಗ್ರೆಸ್ ಪರ ಫಲಿತಾಂಶ ನ್ಯಾಯದ ಪರ ಫಲಿತಾಂಶ ವಿರುದ್ಧ ಫಲಿತಾಂಶ ಮತ್ತೆ ಹಿಟ್ಲರ್ ಪ್ರವೃತ್ತಿಯನ್ನು ತೋರಿಸುವಂತ ಫಲಿತಾಂಶ ಎರಡನೇ ತಾರೀಕು ವಿಧಾನ ಪರಿಷತ್ ವಿಧಾನ ಪರಿಷತ್ತು ಎಲೆಕ್ಷನ್ ನಡೀತಾ ಇದೆ ಈ ಎಲೆಕ್ಷನ್ನಲ್ಲಿ ರಾಮೋಜಿಗೌಡ ಅವ್ರಿಗೆ ಅತಿ ಹೆಚ್ಚಿನ ಮತದಿಂದ ಏನು ಪದವೀಧಾರರು ಮತ ಕೊಡ್ತಾ ಇದ್ದಾರೆ ಯಾಕೇನು ಪಾಪ ಅವರು ಎರಡು ಸಾರಿ ಸೋತಿರೋದ್ರಿಂದ ಅವರು ಮತ್ತೆ ಸೋತನೂ ಅವರು ಎಲ್ಲ ಕಷ್ಟ ಸುಖಗಳನ್ನ ಭಾಗಿಯಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಅವರು ವ್ಯಕ್ತಿ ಅದು ಅಲ್ದಿರ ಆ ವ್ಯಕ್ತಿ ಕಾಂಗ್ರೆಸ್ ಪರವಾಗಿ ನಿಂತಿದ್ದಾರೆ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇದೆ ನಮ್ಮ ಕರ್ನಾಟಕದಲ್ಲಿ ಅದೇ ಮುಖಾಂತರ ಏನು ಗ್ಯಾರಂಟಿಗಳು ಇದೆ ಎಲ್ಲ ಬಗೆಯ ಐದು ಗ್ಯಾರಂಟಿಗಳು ಆಗಿದೆ ಆ ಇದೆ ಇದರಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಮೋಜಿ ಅವರಿಗೆ ಹೆಚ್ಚಿನ ಮತ ನಮ್ಮ ಪದವೀಧಾರರು ಕೊಡ್ತಾ ಇದ್ದಾರೆ ಎಲ್ಲರಿಗೂ ನಮ್ಮ ಇಡೀ ಬೆಂಗಳೂರು ಇದರಲ್ಲೂ ಸಹ ನಾವು ಫೋನ್ ಮಾಡಿ ಸಹ ನಾವು ತಿಳಿಸಿದ್ದೀವಿ ಏನು ರಾಮೋಜಿಗೌಡ ಸಾರಿಗೆ ಮತನ ಕೊಡಬೇಕು ಅಂತಂದ್ಬಿಟ್ಟು ಇಡೀ ನಮ್ಮ ಆನೆಕಲ್ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ನಾವು ಫೋನ್ ಮಾಡಿ ಫೋನ್ ಮುಖಾಂತರನೂ ಮತ ಎರಡನೇ ನಂಬರ್ಗೆ ಮತ ಕೊಡಬೇಕು ಒಂದು ಪೆನ್ನು ಮುಖಾಂತರ ಅವ್ರು ಕೊಡೋ ಪೆನ್ನು ಮುಖಾಂತರ ಒಂದು ಗೆರೆ ಎಳೆಯ ಮುಖಾಂತರ ಅಂದ್ಬಿಟ್ಟು ಅವ್ರ ಫೋಟೋ ಪಕ್ಕದಲ್ಲಿ ಅಂದ್ಬಿಟ್ಟು ಎಲ್ಲರಿಗೂ ನಾವು ತಿಳಿಸಿದ್ದೀವಿ ಏನಿವತ್ತು ನಮ್ಮ ಇಡೀ ಹಣಕಲ್ ತಾಲೂಕಿನಲ್ಲಿ ಹೆಚ್ಚಿಗೆ ನಮ್ಮ ಗೌಡ ಅವರಿಗೆ ಮತ ನಮ್ಮ ಪದವೀಧಾರರು ಕೊಡ್ತಾರೆ ಬುದ್ಧಿವಂತರು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇಡೀ ನಮ್ಮ ಎಲ್ಲ ಕ್ಷೇತ್ರಗಳಲ್ಲಿ ಅವರಿಗೆ ಮತ ಎಲ್ಲರೂ ಕೊಡಬೇಕು ಅಂತಂದ್ಬಿಟ್ಟು ಹೇಳ್ತಾ ಎಲ್ಲರಿಗೂ ಮತ ಹಾಕಿದವರು ಎಲ್ಲರಿಗೂ ಒಂದು ಸುತ್ತ ನಮ್ಮ ಇಲ್ಲಿ ನಡೆದಿರುವಂಥ ನಮ್ಮ ಅನೇಕ ತಾಲೂಕು ಲೀಡರ್ಸ್ಗಳು ಕಾರ್ಯಕರ್ತರು ಎಲ್ಲ ದೊಡ್ಡ ದೊಡ್ಡ ಮುಖಂಡರು ಎಲ್ಲರೂ ಬಂದು ನಮ್ಮ ಶಾಸಕರು ಎಲ್ಲರೂ ಶಾಸಕರಾದ ಶಿವಣ್ಣವರು ಎಲ್ಲರೂ ಇಲ್ಲಿ ನಿಂತು ನಮಗೆ ರಾಮೋಜಗೌಡ ಅವ್ರಿಗೆ ಮತ ಹಚ್ಚಿಸ್ತಾ ಇದ್ದಾರೆ ಇದಕ್ಕೆ ಶ್ರಮ ಪಟ್ಟವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಜೈಕಲ್ ಪಟ್ಟಣದಲ್ಲಿ ಎಲೆಕ್ಷನ್ ಪೋಲಿಂಗ್ ನಡೀತಾ ಇದೆ ತುಂಬ ಇಲ್ಲಿರುವಂಥ ಪದವೀಧರ ಕ್ಷೇತ್ರದ ಎಲ್ಲ ಮತದಾರರು ಉತ್ಸುಕರಾಗಿದ್ದಾರೆ ಈಗಾಗಲೇ ನಮ್ಮ ರಾಮೋಜಿಗೌಡರು ಎರಡು ಬಾರಿ ಸ್ಪರ್ಧೆ ಮಾಡಿದರು ಆದರೂ ಸಹ ಅವರು ಛಲ ಬಿಡದೆ ಅವರು ಕಂಟಿನ್ಯೂಸ್ ಆಗಿ ಈಗಾಗಲೇ ಸೋತ್ರ ಸಹ ಅವರು ಒಂದು ಐದು ವರ್ಷದಿಂದ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅದನ್ನು ಮನಗಂಡ ಎಲ್ಲ ಮತದಾರರು ಈ ಸರಿ ಗೌಡರ ಪರವಾಗಿ ಮತ ಚಲಾವಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ಗೌಡರು ಈ ಬಾರಿ ಅತ್ಯಧಿಕ ಮತಗಳಿಂದ ಆಯ್ಕೆ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪದವೀಧರ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ತಿಗೆ ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳಾದಂಥ ಗೌಡರು ಸ್ಪರ್ಧೆ ಮಾಡಿದ್ದಾರೆ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಭಾಳ ಬಿರುಸಿನಿಂದ ಈ ಒಂದು ಮತದಾನ ನಡೀತಾ ಇದೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖ್ಯಮಂತ್ರಿ ಆದಿಯಿಂದ ಹಿಡಿದು ಉಪಮುಖ್ಯಮಂತ್ರಿಗಳು ನಮ್ಮ ಎಂ ಪಿ ಸುರೇಶಣ್ಣರು ಎಮ್ ಎಲ್ ಎ ಶಿವಣ್ಣರು ಮತ್ತು ನಮ್ಮ ಮೂರು ಜಿಲ್ಲೆಗಳ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಇವತ್ತು ಪ್ರತಿಯೊಂದು ಮನೆಗೆ ಹೋಗಿ ಪದವೀಧರರನ್ನು ಪ್ರಥಮ ಪಾಶಸ್ಥ ಮತ ಕೊಡಬೇಕು ಅಂತ ಅವ್ರನ್ನೆಲ್ಲರನ್ನೂ ಕೇಳಿಕೊಂಡು ಗೌಡರ ಗೆಲುವಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ ಅವರ ಗೆಲುವು ಈ ಸತಿ ಶತ ಸಿದ್ಧ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ ನಮ್ಮ ತಾಲೂಕಿನಲ್ಲಿ ಸಹ ಬಹಳ ಉತ್ಸಾಹದಿಂದ ಎಲ್ಲಾ ಪದವೀಧರರು ಬಂದು ಮತ ಮಾಡ್ತಾ ಮತದಾನ ಮಾಡ್ತಾ ನೀವೆಲ್ಲ ನೋಡಿದೀರ ಮತದಾನ ಮಾಡಿ ಪ್ರಶಸ್ತಿ ಪ್ರಶಸ್ತಿಯಿಂದ ಗೆಲ್ಸ್ದು ಗೆಲ್ಲಿಸಲು ಸಹಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪದವೀಧರರಿಗೂ ನಾನು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ನಾಯಕರುಗಳು ಕಾಂಗ್ರೆಸ್ ಪಕ್ಷದ ಪರವಾಗಿ ಋತುಗೋದು ನಡೀತೀನಿ ಸುಮಾರು ಮೂವತ್ತೈದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ರಾಮಾಜಿಗೌಡರು ಸತತವಾಗಿ ಬಾಬಾ ಮೂನೇ ಸರಿ ಎರಡು ಸರಿ ಸೋತಿದ್ದಾರೆ ಆದರೂ ಅವ್ರು ಚಲಾವ್ ಬಿಡಿದೆ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಶಿಕ್ಷಣ ಇದರಲ್ಲಿ ತುಂಬ ಅವರು ಕಾಳಜಿ ವಹಿಸಿ ಮಾಡಿದ ಕೆಲಸಗಳು ಮಾಡೋಕ್ಕೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಸೊ ಈ ಸರಿ ಗೌಡರು ಕನಿಷ್ಠ ಒಂದು ಹದಿನೈದು ಸಾವಿರ ಹಂತಗಳಿಂದ ಕೇಳ್ತಾರೆ ಅಂತ ನಮ್ಮ ವಿಧಾನ ಪರಿಷತ್ ಚುನಾವಣೆ ಅದಕ್ಕೆ ನಮ್ಮ ತಾಲೂಕಿನಾದ್ಯಂತ ರಾಮಾಜಿಗೌಡರಿಗೆ ಭರಪೂರವಾದಂಥ ಆ ಒಂದು ಬೆಂಬಲ ಸಿಗ್ತಾ ಇದೆ ಯಾಕಂತ ಹೇಳಿದ್ರೆ ಬೆಳಗ್ಂದ ಸುಮಾರು ನಾವು ನೋಡ್ತಾ ಇದ್ದೀವಿ ಇಲ್ಲಿ ಸುಮಾರು ಜನಸ್ತೋಮ ಬಿ ಜೆ ಪಿ ಕೂಡ ನಾವು ಈ ಸರಿ ರಾಮಜಗೌಡರಿಗೆ ಹಾಕ್ಬೇಕಂತೇಳಿ ನಮ್ಮ ಹತ್ರ ಬಂದು ಮಾತಾಡಿದ್ದಾರೆ ನಾವು ಕೂಡ ಅವರು ಸಹಕಾರ ಮಾಡಿದ್ವಿ ದಯಮಾಡಿ ಸಂಜೆವರೆಗೂ ಮತದಾನ ನಡೀತದೆ ಇನ್ನು ಕೆಲವರು ಯಾರಾದರೂ ಮೀಡಿಯಾ ನೋಡಿದವರು ಅಥವಾ ಅಭಿಮಾನಿಗಳು ಯಾರಾದರೂ ಇದ್ದರೆ ಬಂದು ರಾಮಜಿಗೌಡರಿಗೆ ವೋಟ್ ಮಾಡಬೇಕು ಮತ್ತು ನಾಳೆ ಏನು ಮಹಾ ಚುನಾವಣೆ ಇರೋದರಿಂದ ಫಲಿತಾಂಶ ನಾಳೆ ಡಿ ಕೆ ಸುರೇಶ್ ಅವರು ನೂರಕ್ಕೆ ನೂರು ಅವರೇ ಗೆಲ್ತಾರೆ ಅದರಿಂದ ನಾಳೆನೂ ಕೂಡ ಹೆಚ್ಚಿನ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಮ್ಮ ಆನೆ ಕಲಲ್ಲಿ ವಿಜಯೋತ್ಸವ ಮಾಡ್ಬೇಕಂತೇಳಿ ಈ ವಾಹಿನಿಯ ಮೂಲಕ ಕೇಳ್ಕೊಂತೇವಿ ತುಂಬಾ ಬಿರ್ಸಾಗಿ ನಡ್ತಾ ಇದೆ ರಾಮಜೋ ಗೇಡ್ರಿಗೆ ಗೆಲ್ವ ಖಚಿತ ಯಾಕಂದ್ರೆ ಕಾರ್ಯಕರ್ತರು ತುಂಬಾ ಹುಮ್ಮಸ್ಸಿನಿಂದ ಓಟ್ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನ ಶಾಸಕರು ಹಾಗೂ ಎಲ್ಲ ಕಾರ್ಯಕರ್ತರು ಪದವೀದಾರರನ್ನ ರಿಕ್ವೆಸ್ಟ್ ಮಾಡಿ ಏನು ನಾವು ಗೆದ್ರೆ ಏನೇನು ಮಾಡ್ತೀವಂತ ಘೋಷಣೆ ಮಾಡಿ ಕೊಟ್ಟಿದ್ದಾರೆ ಸರಿ ಗೆಲುವು ಖಚಿತ ಎಮ್ ಎಲ್ ಸಿ ಚುನಾವಣೆ ಇವತ್ತು ನಡೀತಾ ಇದೆ ಗೌಡರು ಈ ಬಾರಿ ನಿಶ್ಚಿತವಾಗಿ ಗೆಲುವನ್ನು ಸಾಧಿಸಿದ್ದಾರೆ ಏಕೆಂದರೆ ಈ ಹಿಂದೆ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಅವರು ಏನು ಅವರು ಯಾವುದೇ ಒಂದು ವಿಧವಾದ ಕೆಲಸ ಕಾರ್ಯಗಳು ಮಾಡಲಿಲ್ಲ ಅನ್ನೋದು ಈಗಾಗಲೇ ಈಗ ಬಂದಿರತಕ್ಕಂಥ ಪದವೀಧಾರರ ಒಂದು ಏನು ಅವರ ಬಾಯಿಯಲ್ಲೇ ಬರ್ತಾ ಇದೆ ಹಾಗಾಗಿ ನಾವು ಈ ಈ ಬಾರಿ ರಾಮಾಜಿಗೌಡರಿಗೆ ಮತವನ್ನು ನೀಡಿ ಅವರನ್ನು ಗೆಲ್ದೇ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ವಿಶ್ವಾಸ ನಮ್ಮಲ್ಲಿ ಎಲ್ಲ ಮೂಡ್ತಾ ಇದೆ ಈ ಬಾರಿ ರಾಮಾಜಿಗೌಡರು ಗೆದ್ದೇ ಗೆಲ್ತಾರೆ ರಾಮಾಜಿಗೌಡರು ಅತ್ಯುತ್ತಮವಾದ ವ್ಯಕ್ತಿಗಳು ಸಭ್ಯವಂತರು ಹಾಗೂ ಜನಗಳಿಗೋಸ್ಕರ ಕೆಲಸ ಮಾಡರವರು ಆದರೆ ಸ್ವಲ್ಪ ಕಾರಣಾಂತಿಗಳಿಂದ ಅವ್ರಿಗೆ ಸ್ವಲ್ಪ ಹಿನ್ನಡೆ ಆಯ್ತು ಲಾಸ್ಟ್ ಎಲೆಕ್ಷನ್ ಎಲ್ಲ ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಗೌಡ್ರು ಗೆಲ್ತಾರೆ ಜನಗಳು ಉತ್ಸಾಹದಿಂದ ಬಂದು ಆಗಿ ಬಂದು ಮತ ಚಲಾಯಿಸ್ತಾ ಇದ್ದಾರೆ ಅವ್ರಿಗೆ ಈ ಸಾರಿ ಖಂಡಿತ ಜಯ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಪ್ರತಿಯೊಬ್ಬರು ಬಂದು ಓಟ್ ಅಂತ ಕೇಳ್ಕೊಳ್ತಾ ಇದ್ದೀನಿ ಅದೇ ರೀತಿ ಎಲ್ಲಾ ಕಾಂಗ್ರೆಸ್ ಹಿರಿಯ ಮುಖಂಡರುಗಳು ಈ ತಾಲೂಕಿನ ಶಾಸಕರ ಸಮೇತ ಪುರಸಭಾ ಅಧ್ಯಕ್ಷ ಇರ್ಬೋದು ತಾಲೂಕ್ ಪಂಚಾಯತ್ ಸದಸ್ಯರುಗಳು ಮಾಜಿ ಸದಸ್ಯರುಗಳಿರ್ಬೋದು ಆಲೇ ಪಂಚಾಯತಿ ಅಧ್ಯಕ್ಷಗಳಿರ್ಬೋದು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅತಿ ಬಹುಮತದಿಂದ ಹೆಚ್ಚಾಗಿ ಗಳಿಸಬೇಕಂತ ರಾಮಾಜಿಗೌಡರಿಗೆ ಮತ್ತೊಮ್ಮೆ ನಾವು ಕೇಳ್ಕೊತಾ ಇದ್ದೀವಿ ನಾವು ಗೆಲ್ಲೇ ಗೆಲ್ತೀವಿ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಲೀಡಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಈಗ ದಿನ ಈ ದಿನ ಪದವೀಧರ ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೀತಾ ಇದೆ ಮೊದಲನೇ ಪ್ರಾಶಸ್ತ್ಯ ಮತವನ್ನು ನಮ್ಮ ರಾಮಾಜಿಗೌಡರನ್ನ ಕೊಟ್ಟು ಅಧಿಕವಾದ ಮತವನ್ನು ಕೊಟ್ಟು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕಳಕಲಿ ವಿನಂತಿ ಈ ದಿನ ಯಾರೂ ಸಹ ಪದವೀಧರರು ಮರೀದಿರ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಹಾಗೂ ಈ ಸಲ ಕಾಂಗ್ರೆಸ್ ಪಕ್ಷದ ರಾಮೋಜಿಗೌಡರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಮೆಲ್ಲರಿಗೂ ಇದೆ ಇವತ್ತು ಮತದಾನ ಬಹಳ ಹುಮ್ಮಸ್ಸಿಂದ ನಡೀತಾ ಇದೆ ರಾಮೋಜಿಗೌಡರು ಅತಿ ಅಧಿಕ ಮತದಿಂದ ಗೆಲ್ಲುವಂಥ ಒಂದು ಅವಕಾಶ ಇದೆ ಇಲ್ಲಿ ಎಲ್ಲ ವಿದ್ಯಾವಂತರು ಇವತ್ತು ನೀವು ಗುಂಪು ನೋಡ್ತಾ ಇರ್ಬೋದು ಬಹುತೇಕ ಎಲ್ಲ ಗ್ರಾಜುಯೇಟು ಪಡೆದಿರುವಂಥ ಎಲ್ಲರೂ ಕೂಡ ಒಟ್ಟುಗೂಡಿಕೊಂಡು ರಾಮೋಜಿಗೌಡ್ರನ್ನ ಈ ಸಲ ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಹುಮ್ಮಸ್ಸಿಂದ ಬಂದು ಬೆಳಗ್ಗೆಯಿಂದ ಮತದಾನ ಮಾಡ್ತಾ ಇದ್ದಾರೆ ರಾಮೋಜಿಗೌಡರು ಭಾಳ ಅಧಿಕ ಮತದಿಂದ ಗೆಲ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ